ವಿಡಿಯೋ ಮಾಡ್ಕೊ ಮಾಮ, ವಿಡಿಯೋ ಮಾಡ್ಕೊರಿ. ನಮ್ಮದ ನೋಡ್ರಿ ಬೆಳತನ, ಯಾರ್ದು ನೋಡ್ಬೇಡ್ರಿ. ಅವ ಹೆಂಗ ಬರ್ಗೆಟ್ ಕೂತಾರ ನೋಡು, ನಂದು ಬಿಡವಲ್ರಿ ಅವ್ರ. ಹಿಂಗ ನಾಲ್ಕು ಮಂದಿ ರೇಪ್ ಮಾಡ್ಬೇಕಂದ್ರೆ ರೂಮ್ನ್ಯಾಗ ಒಯ್ದಾರ ನಮ್ಮನ್ನ. ರೇಪ್ನಾಗ ಇವನು ಈಕಿನೂ ಜಗ್ತಾರ, ನನ್ನೂ ಜಗ್ತಾರ. ಪುಣ್ಯ ಪಾಪ ಇದಕ್ಕೇನು ಸಿಕ್ಕಿಲ್ಲ, ಓಡ್ ಬಂದ್ಬಿಟ್ಟಿವ. ಹಾಯ್ ತಂಗಿ,
ಹಾಯ್ ಅಕ್ಕ.
ಏನೇ ತಂಗಿ, ಒಟ್ಟೆ ಜಾತ್ರೆಲಿ ಕಾಣ್ತಾ ಇಲ್ವಲ್ಲೇ?
ಅಕ್ಕ, ನಾನು ಇಲ್ಲಿ ತೊಟ್ಲ ಇಲ್ವಾ, ತೊಟ್ಲ ಆಡಕ್ ಹೋಗಿದ್ದೆ.
ಅಲ್ಲಿ ಹೋಗ್ಬೇಕನೆ,
ಯಾಕಕ್ಕ?
ಹಿಡಿದು ಪುರ್ರ ಅನಿಸ್ಬಿಡ್ತಾರೆ. ಹ್ಞೂ ಕಣೆ, ಅಲ್ಲಿ ಇಲ್ಲಿ ತಿರುಗಾಡಬಾರ್ದು.
ಓ ಅಕ್ಕ,
ಏ ತಂಗಿ, ಇದು ಹಾಕೊಂಡಿನಿ ಹಾಕೊಂಡಿನಿ ಒಂದ ಮನೆ ಗುಳ್ಳಿ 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 ಬರ್ತಾ ಇದೆ ಕಣೆ.
ನಿನಗೆ ಗುಳ್ಳೆ ಗುಳ್ಳೆ ಬರ್ತಾ ಇದೆ. ನನಗೆ ಇದನ್ನ ಹಾಕೊಂಡು ಒಳಗಡೆ ಗಾಪು ಗುಬು ಗಾಪು ಗಾಪು ಗುಬು ಗಾಪು ಮಾಡ್ತಾ ಇದೆ.
ಗಬ್ಬು ಗುಬ್ಬು ಗಬ್ಬಕ್ ಮಾಡ್ತಾ ಇದೆಯಾ?
ಹ್ಞೂ ಅಕ್ಕ.
ಅದು ಗುದು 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 ಮಾಡ್ಬೇಕಾಗಿತ್ತಲ್ಲ, ಗಬ್ಬು ಗುಬ್ಬು ಯಾಕೆ ಮಾಡ್ತಾ ಇದೆ?
ಏನೇ ನೋಡಕ್ಕ, ಒಂದ್ ನಮೂನಿ ಆಗ್ತಾ ಇದೆ ನಂಗೆ.
ಹಾ ಹಾ, ಹಂಗಂದ್ರೆ ನಿನಗೆ ಅದು ಆಗಿಲ್ಲ.
ಏನಕ್ಕ?
ತಿಂಗಳ ರಜೆ
ಹಂಗಂದ್ರೆ ನನ್ಗೇನ್ ಗೊತ್ತಾಗಲ್ಲಕ್ಕ.
ಓ, ನಿನಗೆ ಗೊತ್ತಾಗಲ್ಲ, ನೀನು ಚಿಕ್ಕವಳು ಕಣೆ, ನಿನಗಿನ್ನೂ ಉಡ್ದಟ್ಟಿನೇ ಆಗಿಲ್ಲ.
ಅಕ್ಕ, ಈ ಉಡ್ದಟ್ಟಿ ಅಂದ್ರೆ ಏನು?
ಉಡ್ದಟ್ಟಿ ಅಂದ್ರೆ ಗೊತ್ತಿಲ್ವಾ?
ಹ್ಮ್.
ನಿನಗೆ ಸೀರೆ ಉಡಿಸಿ ಬಂಗಾರ ಹಾಕಿ ಹನಿಗೆ ಗುತ್ತಾರೆ, ಕುಂಕುಮ ಕಣೆ.
ಅಕ್ಕ, ನಿಂದು ಉಡ್ದಟ್ಟಿ ಆಗಿದ್ಯಾ?
ನಂದು ಉಡ್ದಟ್ಟಿ ಆದ್ಮೇಲೆ ನಾ ಈ ನಮೂನೆ ಆಗಿದ್ ಕಣೆ.
ಅಕ್ಕ, ಮತ್ತೆ ನಿನಗೆ ಬಂಗ ಸೀರೆ ಉಡಿಸಿ ಬಂಗಾರ ಹಾಕಿ ನಟ್ಟು ನಡಬರಕು ಗುದ್ದಿದ್ದಾರೆ ಅಂದ್ರೆ ಹನಿ ಮೇಲೆ ಕುಂಕುಮ ಹಚ್ಚಿ.
ನಾನು ನನಗೆ ಆಡ್ತಾನ ಮಗ ಒಳ್ಳೆ. ಹೌದು ಕಣೆ, ನನಗೆ ಉಡ್ದಟ್ಟಿ ಭಾರಿ ಮಾಡಿದ್ರು, ಊರು ತುಂಬ ಊಟ ಹಾಕ್ಸಿದ್ರು.
ಹೌದಾ?
ನಮ್ಮ ಮಾಮ ಭಾರಿ ಇದ್ದ ಕಣೆ. ಏನ್ ನಮ್ಮ ಮಾವ, ಏನೋ ಒಂದು ವಿಮಾನ, ಏನೋ ಒಂದು ಕಮಾನ, ಭಾರಿ ಇದ್ದ ಕಣೆ.
ಹ್ಮ್. ಹಾ ಹಾ. ಆ? ಅಕ್ಕ, ನೀನು ಮತ್ತೆ ನಿನ್ನ ಉಳ್ದಟ್ಟಿಗೆ ನಾನು ಕರೆದೇ ಇಲ್ಲ.
ನೀ ಎಲ್ಲಿದ್ದೀಯೋ ಏನಿಲ್ಲ ಯಾರಿಗೂ ಗೊತ್ತು ಕಣೆ, ನೀನು ಹುಟ್ಟಿದ್ದಿಲ್ಲ ಕಣೆ.
ಅಕ್ಕ, ಹಂಗಂದ್ರೆ ನೀನು ಇನ್ನೊಂದ್ಸಲ ಉಳ್ದಟ್ಟಿ ಮಾಡು.
ಬಂದು ಮಾಡಕ ಲಬ್ ಲಬ್ ಹೊಯ್ಕೊಂಡಿರ್ತಾರ, ಏನು ಬಂದು ಮಾಡ್ಬೇಕ ಇನ್ನ ಏನ್ ಏನೇನೇ ಒಂದೇ ಇರ್ತದೆ, ಒಂದೇ ಇರ್ತದೆ ಕಣೆ. ಹಾಲ್ ಬಿಡು ತಂಗಿ, ಇತ್ತೀಚೆಗೆ ಏನೇನೆ ಊಟ ಮಾಡಿದ್ರೆ ಬುದ್ಧಿ ತಿಂದಂಗೆ ಆಗ್ತಾ ಇದೆ, ಏನೇನೆ ಊಟನೇ ಸೇರ್ತಾ ಇಲ್ಲ.
ಹ್ಞೂ ಅಕ್ಕ. ಅಯ್ಯೋ ಪಾಪ. ಅಯ್ಯೋ,
ಸಜ್ಜಕ ತಿಂದ್ರೆ ಉಪ್ಪಿಟ್ಟು ತಿಂದಂಗೆ ಆಗ್ತಾ ಇದೆ, ಸಾಬುದಾನಿ ತಿಂದಂಗೆ ಆಗ್ತಾ ಇದೆ ಕಣೆ, ಬ್ರೆಡ್ ತಿಂದಂಗೆ ಆಗ್ತಾ ಇದೆ, ಸಗಣಿ ತಿಂದಂಗೆ ಆಗಾಗ.
ಉಪ್ಪಿಟ್ಟು ತಿಂದ್ರೆ, ಸಾಬುದಾನಿ ತಿಂದ್ರೆ, ಬ್ರೆಡ್ ತಿಂದ್ರೆ. ಅಕ್ಕ, ಇಷ್ಟೆಲ್ಲ ಆಗ್ತಾ ಇದ್ರೆ ಒಂದು ಕೆಲಸ ಮಾಡ್ಬೇಕು ನೀನು.
ಏನು
ಹೊರಗಡೆ ಹೋಗಿ ಒಂದು ರೌಂಡ್ ಇದನ್ನ ತಿಂದ್ವಾ,
ಏನೇ ಅದು?
ಹಣ್ಣು ತಿನ್ಬಾ ಅಕ್ಕ, ಹಣ್ಣು.
ಹಣ್ಣು ಹಿಂಗಿರ್ಲ ತಂಗಿ, ಹಿಂಗಿರುತ್ತೆ. ಹಿಂಗಾದ್ರೆ ಬ್ಯಾರೆ ಆಗುತ್ತೋ ಬೋಸುಡಿಕೆ.
ಇದ್ರಾಗ ಅಂದು ತಿರ್ಸ್ಕೊಂತಾರ ಮಗ, ಹಣ್ಣು ತಿಂದು ಬಾ ಹಣ್ಣು ಅಂತ. ಹಿಂಗ್ ಕೈ ಮ್ಯಾಗ ಮಾಡಿ ಮಾಡ್ಬೇಕು, ಹಣ್ಣು ತಿಂದು ಬಾ ಹಣ್ಣು ತಿಂದು ಬಾ ಅನ್ಬೇಕು.
ಹಣ್ಣು ತಿನ್ಬಾ ಹಣ್ಣು.
ಹಾ, ಈ ರೀತಿ ಮಾಡಿದ್ರೆ ನೀನೇ ತಿನ್ಬೇಕು. ಹೆಂಗೆ ಇದು ಹಿಂಗಾದ್ರೆ ನಿಂದು, ಹಿಂಗಾದ್ರೆ ನಂದು. ನೋಡಿ ಹಿಂಗ್ ಮಾಡಿ ನೋಡೋಣ ಈಗ. ಈ ಹಿಂಗೆ ನಿಂದು, ಹಿಂಗೆ ನಂದು, ಹಿಂಗ್ ಮಾಡು.
ಇಲ್ಲಿ ಬಿಡಕ್ಕ, ಇಬ್ರು ಹಣ್ಣು ತಿನ್ನೋಣ.
ಏನ್ ಬಿಡಿ, ಏನೇನೇ ತಿಂದ್ರೆ ಏನೇನೇ ಆಗ್ತಾ ಇದೆ ಕಣೆ.
ಅಯ್ಯೋ ಅಕ್ಕ, ನೀನು ಗೊಬ್ಬರ್ನೇ ಆಗಿದೆಯಾ?
ಏನಾಗಿದ್ದೀನಿ?
ನೀನು ಗೊಬ್ಬರ್ನೇ ಆಗಿದೆಯಾ?
ಇಲ್ಲ, ನಿಮ್ಮ ಮಾಯಿ ಗಬ್ಬಾಗಿದ್ದೀನಿ. ಗೊಬ್ಬರನೇ ಅಂತ, ಗೊಬ್ಬರನೇ ಗೊಬ್ಬರನೇ ಅಲ್ಲ ಕಣೆ, ಅದು ಗರ್ಭಿಣಿ.
ಅದೇ ನೀನು ನಾಯಿ ಆಗ್ತಾ ಇದೀಯಾ?
ಒಂದು ನಾಲ್ಕು ಗಂಡ ನಾಯಿ ತೊಗೊಂಬಾ ನೋಡ್ ಬಾವು. ನಾಯಿ ಅಲ್ಲ ಕಣೆ, ಅದು ತಾಯಿ.
ಅದೇ ಆಗ್ತಾ ಇದೀಯ ನೀನು.
ಏನ್ ಬಿಡಿ, ಈ ನನ್ನ ಗಂಡ ಈ ವಿಷಯದಾಗ ತುಂಬಾ ಲಕ್ಕಿ ಅಂದ್ರೆ ಲಕ್ಕಿ ಕಣೆ.
ಹೌದು, ನೀನು ಹೊಟ್ಟೆ ಪಲ್ಲಕ್ಕಿ ಅಂದ್ರೆ ಪಲ್ಲಕ್ಕಿ.
ನನ್ನ ಗಂಡ ನನ್ನ ಹೊಟ್ಟೆ ಬಿಡೋದೇ ಇಲ್ಲ, ಭಾಳ ಪ್ರೀತಿ ಮಾಡ್ತಾನೆ ಕಣೆ.
ಏನ್ ಮಾಡ್ತಾನೆ? ಅಯ್ಯೋ, ಹ್ಮ್,
ಕುಡಿದು ಬರ್ತಾನೆ, ನಿಷೇಧ ಆದ ಅಂಕರು ಬಡಿತಾನೆ, ಹಿಂದೂ ಹೊಡಿತಾನೆ, ಮುಂದೆ ಹೊಡಿತಾನೆ ಕಣೆ.
ಬಹಳ ಗಟ್ಟಿ
ಹ್ಞೂ, ಸಂಶಯ ಮಾಡಿ ಮಾಡಿ ಹೊಡಿತಾನೆ ಕಣೆ.
ಹ್ಮ್
ಅಲ್ಲಿ ಯಾಕೆ ಹೋಗಿದ್ದಿ, ಯಾರ ಜೋಡಿ ಮಾತಾಡಿದಿ, ಏನ್ ನಿಂದದು ಕಿರಿಕಿರಿ, ಫೋನ್ ಯಾಕೆ ವೇಟಿಂಗ್ ಬಂತು, ಹಾ ಮೊನ್ನೆ ನಿನ್ನೊಂದು ಹತ್ತು ರೂಪಾಯಿ ತಂದ್ರೆ ಕೊಡು, ಹ್ಞೂ ಹ್ಞೂ ತಿಂಗಳ ತಿಂಗಳ ಕೊಟ್ಟು ಬರ್ತಾವಿಲ್ಲ, ಅದ್ರಾಗ ಬಾಳೆ ಮಾಡುವ ಅಂತಾನೆ.
ಹ್ಮ್ ಹ್ಮ್ ದನ. ಹ್ಮ್
ಹ್ಞೂ, ಹಳೆ ಬಾಡ್ಯ ಜಿಟ್ಯ ನಾನು ಮಾರ್ಬೇಕು, ನೀನು ಮ್ಯಾಗ ಹೊರಗೆ ಹಾಕ್ತೀನಿ ಮಗ್ಗ.
ಅಕ್ಕ ಹಂಗೆಲ್ಲ ಅಕ್ಕ ಹಂಗೆಲ್ಲ ಗಂಡಗೆ ಬೈಬಾರ್ದು.
ಹ್ಞೂ,
ಗಂಡ್ರು ದೇವ್ರ ಸಾಮಾನ್ ಇದ್ದಂಗೆ. ದೇವ್ರ ಸಮಾನ, ದೇವ್ರ ಸಮಾನ. ಅಕ್ಕ ಗೊತ್ತು ಬಿಡಕ್,
ಅವ್ರ ಕೈಯ ಸಿಗ ಸಾಮಾನು ಮಾಡ್ತಾರೆ ಇವರು.
ಅಕ್ಕ ಗೊತ್ತು ಬಿಡಕ್ಕ ನಿನ್ ಗಂಡನ ಬಗ್ಗೆ ನನ್ಗೆ.
ಅದಂಗೆ?
ಮೊನ್ನೆ ನಿನ್ ಮನೆಗೆ ನಾನು ಚಾಪುಡಿ ಅಂತ ಕೇಳಕ್ ಬಂದಿದ್ನ, ಅವನು ನಿನ್ ಗಂಡ ಇಲ್ವಾ, ನನ್ಗೆ ಒಳಗಡೆ ಕರೆದು ಹಿಡಿದು ಪೊರ್ರ ಅನ್ನಿಸ್ತಿದ್ದ.
ಹ್ಞೂ ಹ್ಞೂ ಹಾಗಾದ್ರೆ ನನ್ನ ಗಂಡ ಕೈ ಸಿಕ್ಕಿದ್ರೆ ಈ ತಿಂಗಳ ನೀನು ಗಬ್ಬಾಕಿದ್ದಿ.
ನಾನು ಅದಕ್ಕೆ ನಂಗಪ್ಪಂಗ ಅಂತ ಓಡಿ ಬಂದ್ಬಿಟ್ಟೆ.
ಹೋಗ್ಲಿ ಬಿಡು, ನನ್ನ ಗಂಡದ ಗತಿ ಮುಗೀತು.
ಹ್ಮ್ ಏನ್ ಬಿಡಕ್ಕ, ನನ್ನ ಗಂಡ ನನಗೊಂದಿಟ್ಟು ಟಚ್ ಮಾಡದ ಇಲ್ಲ.
ನಿನ್ನ ಗಂಡ ಹೇಗೆ?
ಆ
ನೀ ಕಾಲ್ ಮರ್ಲೆ ಬಡದು ಎಬ್ಬಿಸ್ಬೇಕು ಬೇಗ.
ಅಕ್ಕ, ನಾನು ಟಚ್ ಮಾಡಕ್ಕೋದ್ರೆ ಜಾಸ್ತಿ ಒದಿತಾನೆ.
ಆ ಹಾಗಾದ್ರೆ ನಿನ್ನ ಗಂಡನ ಹತ್ರ ಅದೇ ಇಲ್ಲ
ಏನಕ್ಕ?
ರಸಿಕತೆಯ ಗಂಧ,
ಅಕ್ಕ ಇನ್ನೊಂದ್ಸಲ ಮಾಡು.
ರಸಿಕತೆಯ ಗಂಧ.
ಅಕ್ಕ ಮತ್ತೆ ನೀನ್ ಹಂಗ ಮಾಡಿದ್ರೆ ನಾನ್ ಹೆಂಗ್ ಮಾಡ್ಲಿ?
ನೋಡಿ ಹ್ಯಾಂಗ್ ಮಾಡ್ತೀನಿ ನೋಡಿ ನೀನು.
ಅಕ್ಕ ನಾನು ಇದ್ದು ಅವನು ಬದ್ರಿಲ್ವಾ, ಆಟ ಆಡ್ತೇನೆ ಅಂತ ಇಸ್ಕೊಂಡು ಪಿನ್ನ ಚುಚ್ಚಿ ಟಪ್ಪನಿಸ್ಬಿಟ್ಟಿದ್ದಾನೆ.
ಏನು ಹಂಗಾದನವ ಬದ್ನಿ ಸುಭದ್ರಿನ ಕರೆಯೋದು.
ಹ್ಮ್ ಸುಭದ್ರಿ
ಅವ್ರಪ್ಪನ ನೋಡಿ ಏನಿ?
ಇಲ್ಲವ್ವ.
ಅಯ್ಯೋ, ಅವನ್ ನೋಡ್ಬೇಕು ನೀ ಹುಡುಗನಿಗೆ.
ಯಾಕ?
ಹೊಸಬ್ರು ಯಾವ್ದು ಬರ್ತಾ ಬರಂಗ್ ಬಿಡಂಗ ಇಲ್ಲ ಅವರಪ್ಪ.
ಹ್ಮ್ ಏನ್ ಮಾಡ್ತಾನೆ?
ಹಾ,
ಏನ್ ಮಾಡ್ತಾನೆ?
ನೋಡು, ಅವನಿಗೆ ಗೊತ್ತಾಗೈತೆ ನೋಡು. ಹೋಗ್ಲಿ ಬಿಡಿ, ಒಂದೆರಡು ಲಿಂಬೆಹಣ್ಣು ತಂದು ಬಾ.
ಅಕ್ಕ ನಿಂಬೆಹಣ್ಣು ಸ್ನ್ಯಾಕ್ಸಿಗೆ ಬೇಕು.
ಕಲ್ಲರ್ ಇಟ್ಕೊಳ್ಳಿ ಹೋಗ ಪಗ.
ಅಕ್ಕ ಕಲ್ಲಿಟ್ಕೊಂಡು ಜಂಪರ್ ಹರಿತೈತಿ.
ವಿಚಿತ್ರ, ಇದೇನಿದು?
ಅಯ್ಯೋ ಅಕ್ಕ, ಇದು ದೇಲು.
ಅದೆಲ್ಲ ನಿಮ್ಮ ಅವನ್ ರೆಡ್ ಬುಲ್ ಅದು. ಅಲ್ಯಾಕಿದೆಯಾ ಅದು ದಿಲ್ಲ?
ಅಕ್ಕ ನನ್ನ ಹೃದಯ ಇಲ್ಲೇ ಇದೆ.
ಹೃದಯ ಅಲ್ಲಿ ಇರಲ್ಲ ಕಣೆ, ಇಲ್ಲಿ ಇರುತ್ತೆ.
ಅದು ಥಂಡಿ ಚಾಲು ಆಗಿದೆಯಲ್ಲ ಅಕ್ಕ, ಜರ್ಜರ್ದ ಕೆಳಗೆ ಬರ್ತಾ ಇದೆ.
ಇನ್ನೂ ಸ್ವಲ್ಪ ತಂಡ ಹಿಡಿದ್ರೆ ಲೋಕದಲ್ಲಿ ಯಾರಿಗೆ ಬರ್ತಾರ?
ಅಕ್ಕ ಇವತ್ತು ಹೆಂಗಾರ ಮಾಡಿ ಅವ್ರ ಜೊತೆ ನಿಂಗೆ ಮದುವೆ ಮಾಡಿಸ್ತಿ ತಾನೇ?
ಅದಕ್ಕೆ ಈ ಡ್ರೆಸ್ ಹಾಕೊಂಡ್ ಬಂದಿರೋದು ಕಣೆ. ಆ ಡ್ರೆಸ್ ಹಾಕೊಂಡ್ ಬಂದಿರೋದು ಕೇಳು, ನಿಂದ ಅವಳ ಜೋಡಿ ಮದುವೆ ಮಾಡಿ ನಿನಗೆ ಒಳ್ಳೇದು ಮಾಡೋದಕ್ಕೆ. ಆದ್ರೆ ನೀನು ಸ್ವಲ್ಪ ಗಂಡ ಮಕ್ಕಳು ನಿಂದ್ರ ನಿಂದ್ರ ಬೇಡ, ಹೆಣ್ಣು ಮಕ್ಕಳು ನಿಂದ್ರ ನಿಂದ್ರ ಕಲಿ.
ಅಕ್ಕ ನನಗೆ ಡಬಲ್ ಸ್ಟ್ಯಾಂಡ್ ಹಚ್ಚಕ್ ಬರಲ್ಲ, ಓನ್ಲಿ ಸಿಂಗಲ್ ಸ್ಟ್ಯಾಂಡ್ ಹಚ್ತೀನಿ. ಹಚ್ಚಲಿ?
ಇಲ್ಲ, ನಿಂದು ಸೆಂಟ್ರಿಂಗ್ ಬೇರಿಂಗ್ ಜಾಮ್ ಆಗಿದೆ ಕಣೆ. ಹೆಂಗಾರ ಮಾಡಿ ರೆಡಿ ಮಾಡ್ಬೇಕು. ಹಾ, ಇಲ್ಲೇ ಬಂದು ಬರ್ಲಿ ಬರ್ಲಿ.
ಉಸಿರಾಗುವೆ ಹಸಿರಾಗುವೆ ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾನೆಗೂ ನಿನ್ನಾನೆಗೂ ಕೈ ಬಿಡೆನು ನಾ ಎಂದೆಂದಿಗೂ.
ಬಸರಾಗುವೆ ಬಸರಾಗುವೆ ನಿನಗೆ ನಾ ಬಸರಾಗುವೆ, ನನಗೆ ನೀ ಬಸರು ಮಾಡುವೆ, ನನ್ನಾನೆಗೂ ನಿನ್ನಾನೆಗೂ ಆಮೇಲೆ ಅಬೋಷನ್ನು ಮಾಡು. ಹಾಯ್ ಗೆಳತಿ, ಎಷ್ಟು ಲಯಬದ್ಧವಾಗಿ ಆನಂದವಾಗಿ ಹಾಡ್ತಾ ಇದೀಯಾ.
ಏನ್ ಗೆಳತಿ? ಅಯ್ಯೋ, ನಮ್ ಗೆಳತಿದು ಶಿವಾನಿದು ಮದುವೆ ಇತ್ತವ.
ಹ್ಞೂ,
ಫಸ್ಟ್ ನೈಟ್ಗ ಗಾದಿ ಎಲ್ಲ ರೆಡಿ ಮಾಡಿದ್ಲು.
ಹ್ಮ್
ಗಾದಿ ಮೇಲೆ ಹೋಗಿ ಕುಂತ್ನ್ಯಾ, ಗಾದಿ ಎತ್ತೆತ್ತಿ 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 ಒಗಿಬೇಕಾ.
ಅದು ಗಾದಿ ಹಂಗೆ ಮೊದಲೇ ಕೈ ಎತ್ತೆತ್ತಿ ಎತ್ತೆತ್ತಿ ಒಗಿತೈತಿ, ಒತ್ತೆತ್ತಿ ಒತ್ತೆತ್ತಿ ಮಲಗಿಸ್ತೈತಿ.
ಆಮೇಲೆ ಗೊತ್ತೇನು
ನಿನಗೇನು ಉಡ್ದಟ್ಟಾಗೈತೆ ಬೋಸಡಿಕೆ, ಒತ್ತೊತ್ತಿ ಒತ್ತೊತ್ತಿ ಅಂತ ಅನುಭವ ಇಲ್ಲ, ಸುಮ್ ಸುಮ್ಮನೆ ಹೇಳೋದು ಏನಾರೆ ನಮ್ಗದ.
ಗೆಳತಿ?
ಮೇಡಮ್, ನೀವು ಸಿಕ್ಕಿದ್ ಭಾಳ ಚಲೋ ಆಯ್ತು ನಮಗೆ.
ಯಾಕೆ
ನಮ್ಗೊಂದು ಎಂಟು ಮಂದಿ ರೇಪ್ ಮಾಡಕ್ ಬಂದಿದ್ರು.
ಹಾ
ಎಂಟು ಮಂದಿ ನನ್ನ ಕರಿಬೇಕಿಲ್ಲ, ಎಂಟು ಮಂದಿನ ಓಡಿಸ್ಬಿಡ್ತಿದ್ದೆ.
ಆವಾಗ ನಮಗೆ ಬಿಡ್ತಿದ್ರು, ನಿಮಗೆ ಸೂರ ಹಚ್ಕೊಂತಿದ್ರು.
ಅತ್ಯಾಚಾರ ಆಗೋದನ್ನ ಕಣ್ಣಾರೆ ನೋಡ್ಬೇಕೆ?
ನೋಡ್ಬೇಕವ, ದೂರ ನಿಂತು ವಿಡಿಯೋ ಮಾಡ್ಬೇಕು.
ಮಾಡಿ
ವಿಡಿಯೋ ಮಾಡಿ ರಾತ್ರಿ ತಂದ ಕೈಯ ಮೊಬೈಲ್ ಕೊಡಬೇಕು.
ಅಯ್ಯಯ್ಯೋ
ಬೆಳ್ಳ ಬೆಳ್ತನಕ ಓದಿಸ್ಕೊಂಡು ನೋಡ್ತಾನೆ, ಹೆಣ ಎತ್ತಲಿತ್ತು ಸಾಲ್ಯ ಹೆಂಗದ ನೋಡು, ಅಳ್ಳೊಳ್ಳಿ ಹಳೆ ಅಳ್ಳೊಳ್ಳಿ.
ಗೆಳತಿ, ಇವತ್ತಿಂದ ನಿನಗೆ ಮೂರು ಜನ ಫ್ರೆಂಡ್.
ನಾನು ನಿನಗ ಯಾ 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 ಯಾ
ಅಕ್ಕ ಚೆನ್ನಾಗಿ.
ಏ ಎಲ್ಲ ಚಲೋ.
ಏನೇ ಕೈಯಾಗ ಬಂದಿತ್ತಲ್ಲ ಕಿತ್ತಿ?
ಹಾಂ ಸರ ಅದು.
ಗೆಳತಿ, ಅವಳದು ಭಾಳ ಬಿರುಸಿದೆ.
ಹ್ಮ್
ಅವಳು ಬಿಸ್ನೆಸ್ ಅಂತ ಇದೆ, ಅವಳು ಏನು ಮಾಡ್ತೀಯ, ಹೋಲ್ಸೇಲ್ ಬಿಸ್ನೆಸ್ ಅವಳು.
ಯಾವುದು? ಏನದು ಹೋಲ್ಸೇಲ್?
ಗುತ್ತಿಗೆ ಸೀರೆ ಸೀರೆ ತೊಗೊಂಬಂದು ಸಿಂಗಲ್ ಸಿಂಗಲ್ ಮಾಡ್ತಾಳೆ.
ಓ, ತುಂಬಾ ತುಂಬಾ ಪುಗಶಟ್ಟೆ ತಿಂದು ಸ್ವಲ್ಪ ಸ್ವಲ್ಪ ಇಡ್ತಾಳೆ.
ಯವ್ವ ನೋಡ್ ಗಂಟೆ ತಂದು ಸಿಂಗಲ್ ಸಿಂಗಲ್ ಮಾಡ್ತೀವಿ.
ಗೆಳತಿ, ನಿನ್ನ ಹೆಸರೇನು?
ಹ್ಮ್ ನನ್ನ ಹೆಸರ ಪಿಂಗಾಣಿ ಪೂಕ್ಣಿ.
ಹೇಳಿ.
ನಿಮ್ಮ ಅಕ್ಕನ ಹೆಸರು?
ಚಿಂಗಾನಿ ಚೀಕಣಿ
ನಿಮ್ಮ ಅಟ್ಟ ಹೆಸರು?
ನಡಬರ್ಕ ಹಾಕಲಿ
ಇದೇನಿದು ನಡಬರಕ್ ಹಾಕಣಿ ಅಂದ್ರೆ ನೀವು ಬೆಳ್ಳ ಬೆಳತನ ಹಾಕೋದೇ ಹಾಕೋದು.
ನಮ್ದು ಹಾಕನೆ ಮಾಡ್ತಾನವ. ಯಾ ಯಾ ಯಾ
ಗೆಳತಿ, ಊರ್ ಯಾವ್ದಮ್ಮ?
ಬಾಂಬೆ
ಯಾವ್ದು?
ಬಾಂಬೆ.
ಮ್ಯಾಲ್ಕ್ ನಿಂತೇಳು, ಜಂಪರ್ ಹರ್ಕೊಂಡಿ.
ಜಂಪರ್ ಹಿಡಿದ್ರೆ ಒಳಗಿನ ಪುಗ್ಗ ಹೊಡೆದಿಡ್ದಾವ ಮಾತ.
ಏನ ಅಂದಿ?
ಸ್ವಾಗತ.
ಸೊಗಸ ನಿಂಗೆ ಗೊತ್ತಾಗಲ್ಲ.
ಗೆಳತಿ, ಸ್ವಲ್ಪ ಈ ಕಡೆ ತಿರುಗಮ್ಮ.
ಹ್ಮ್
ಇದೇನಾ ಹೊಟ್ಟೆ ಮೇಲೆ ಮೂರ್ ಮೂರ್ ಗೆರೆ ಬಿದ್ದಾವು?
ಅಕ್ಕ ಇದಕ್ಕೇನು ಹೇಳ್ತೀಯ?
ಏನ ಬಾಳೆ ಮಾಡಿದ್ದೆ ನನ್ನ ಜೋಡಿ? ಆಪರೇಷನ್ ಆಗಿದೆ ಅಂತ ಕೊಡ್ಸಾಲ್ಯ, ಹಳೆ ಕೊಡ್ಸಾಲ್ಯ. ಏಳು ದಿನ ಇದ್ಯಾ ನಿನ್ನ ಹಣ ಯಾತ್ಲಿ? ಹಿಂಗ ಮಾಡಿ ಆಪರೇಷನ್ ಮಾಡಿ ಹೋಗ್ಬಿಡು, ಅವ್ನ ಕೈ ಬಿಟ್ಟು ಹೋಗ್ಬಿಡು ನೀ. ಹಂಗಾದ್ರು ಕೊಡ್ಸಾಲ್ಯ ಆಪರೇಷನ್ ಐತೆ ಆಪರೇಷನ್ ಎಲ್ಲಿ ಆಪರೇಷನ್ ಆಕೈತೋ ಯಾ ದಿನ ಬಸ್ಸರಿಂದ ತುರು ಸುಣ್ಣಿನ ಗೆರಿ ಬಿದ್ದಾವ.
ಗೆಳತಿ, ಹೆಣ್ಮಕ್ಳು ಹೊಂಕ್ಳ ಇಷ್ಟು ಮದುವೆ ಆಗಿಲ್ಲ?
ವಾ ಮದುವೆನೇ ಆಗಿಲ್ಲ ಅದ.
ಮದುವೆ ಆಗ್ಲಾರ್ದ ಅದ ಹೆಂಗ್ ಬಸರಾದಿ?
ನಿದ್ದೆ ಗುಳಿಗೆ ಹಾಕಿ ರೇಪ್ ಮಾಡ ನೀವ
ಎದ್ರಾಗ ಹಾಕಿದ್ರು
ಹೈವೇಡ್ಸ್ನಾಗ.
ತ ತ ತ ತ ಹಾಲು ಹಾಲ್ನಾಗ ಹಾಕಿದ್ರು.
ಹೆಣ್ಮಕ್ಳು ಹೊಂಕ್ಳ ಇಷ್ಟಿಷ್ಟಿರ್ತಾವ, ನಿಂದೇನ ಗಡಿಗಿ ಬಾಯಾಗೈತಿ.
ಚೋಳ ಚೂಟ ಅಗಸಿ ಬಾಕಲಿ ಧೋಕೋತಾನೆ ಹಿಂದ ಸ್ವರಗತಿ ಅದಾಗಲ ಜಿನ ಬಿದ್ದಾರಿ ಹಳೆ ಬಿದ್ದಾರಿ ಪಿಸರಿ ಹಳೆ ಪಿಸರಿ ಇವಳು ಹೆಣಗಡೆ ಎಲ್ಸ್ಲಿ ಇವಳು ಉಡ್ದಾರ ಉಪ್ಪು ಕಟ್ಲಿ.
ಬುಬ್ಬಣಿ ಹಳೆ ಬುಬ್ಬಣಿ ಇವಳನ್ನ ಕುಡ್ಕೊಂತ ಬರ್ರಿ ಅನ್ಬೇಕಕ್ಕ ಇವಳಿಗಿನ್ನ ಹುಡ್ದಾರಿ ಇಲ್ಲಿ ಹೇಳುದು.
ಗೆಳತಿ, ಅವಳದು ಹೊಂಕ್ಳನೇ ಇಲ್ವಲ್ಲ,
ಹಾ
ಅವಳು ಒತ್ತಿ ಇಟ್ಟಿದ್ದಾಳೆ,
ಮತ್ತ ಅವಳಿಗೆ ಬೇಕಾದ್ರೆ ಏನ್ ಮಾಡ್ತಾಳೆ?
ನಾ ಕೊಡ್ತೀನಿ ಅವಳು ಬೇಕಾದ್ರೆ.
ಮತ್ತೆ ನಿನಗ್ ಬೇಕಾದ್ರೆ ಏನ್ ಮಾಡ್ತೀಯ?
ಇವ ಕೊಡ್ತಾನೆ ಇವಳು ಹೆಣ ಎತ್ಲಿ.
ಅವನಿಗೆ ಬೇಕಾದ್ರೆ?
ಆ ಕೋಲಾರ ಶಿವ ತೊಗೊಂಡು ಹೋಗ್ಬಿಡ್ತಾನ.
ಅಯ್ಯೋ ಅಯ್ಯೋ ಗೆಳತಿ, ನಿನ್ ಹೊಟ್ಟೆ ಯಾಕೆ ಕಣ್ಣಂಬಾಡಿ ಕಟ್ಟಿಯಾಗಿದೆ?
ಹ್ಮ್
ಸ್ವಲ್ಪ ಬಗ್ಗೆ ನೋಡಿ ಶ್ರೀಲಂಕನ ಕಾಣ್ತೈತಿ.
ಹೌದು, ನನಗೊಂದು ಡೌಟು.
ಅಯ್ಯೋ ನೀನ ಮಾತಾಡಿದ
ಮತ್ತೇನು ನನ್ನ
ನೀವು ಒಂದ ತಾಯಿ ಮಕ್ಕಳು ಅಂತೀರಾ, ಹಾ ಅಕ್ಕ ತಂಗಿ ಅಂತೀರಾ, ನಿಮ್ಮಲ್ಲಿ ಒಂದ್ ಸ್ವಲ್ಪನೂ ಹೋಲಿಕೆನೇ ಇಲ್ಲ.
ಹ್ಮ್ ಹಾ
ಅವಳೇ ಬೇರೆ ಇದ್ದಾಳೆ, ಇವಳೇ ಬೇರೆ ಇದ್ದಾಳೆ.
ಅಂದ್ರೆ ಹ್ಮ್
ಅಂದ್ರೆ ನೀನ್ ಯಾಕೆ ಕರ್ರಗಿದೀಯಾ ಅಂತ.
ನಾನು ನಮ್ಮ ಅಪ್ಪ ಹುಟ್ಟಿಲ್ಲ, ನಮ್ಮ ಅಪ್ಪನ ತಮ್ಮ ಹುಟ್ಟಿನಿ.
ಹಾ ಹಾ ಏ
ಅಂದ್ರೆ ನನ್ನ ಹೆರಿಗೆ ಡಾಂಬರ್ ರೋಡಲ್ಲಾಗಿದೆ.
ಹಾ ಹಾ
ಅಕ್ಕಪಕ್ಕ ನೀರು ಸಿಕ್ಕಿಲ್ಲ, ಡಾಂಬರ್ ಡಬ್ಬೆಲಿ ಎತ್ತು ತೆಗ್ದಿದ್ದಾರೆ, ಅದಕ್ಕೆ ಹಿಂಗಾಗಿದ್ದೀನಿ.
ಅದು ನಿನಗೆ ಹೆಂಗ್ ಗೊತ್ತಾಯ್ತು? ಚಿಕ್ಕವಳಿದ್ದಲ್ಲ ನೀನು.
ನನ್ನ ಅಕ್ಕ ಹೇಳಿದ್ದಾಳೆ.
ಓಹೋ, ನಿಮ್ಮ ಅಕ್ಕ ಅಷ್ಟು ಒಳ್ಳೆಯವಳ?
ಹ್ಞೂ, ಭಾಳ ಒಳ್ಳೆಯವಳು ನನ್ನ ಅಕ್ಕ.
ಆದ್ರೂ ನನ್ಗೊಂದು ಡೌಟು, ನಿಮ್ಮ ಅಕ್ಕಂದು ಕರಗಿದೆ, ನಿಂದು ಕೆಂಪಗಿದೆ ಅಲ್ಲ?
ಮತ್ತೇನು ಡೌಟು? ಏನು?
ಕೂದ್ಲ ಕೂದ್ಲ.
ಓ ಕೂದ್ಲನಾ? ನಾನು ಹೇರ್ ಡ್ರೈ ಮಾಡಿಸಿದ್ದೀನಿ.
ಹೌದಾ?
ಹ್ಞೂ.
ನಿಮ್ಮಕ್ಕ ಹೊಟ್ಟೆ ಪಾರ್ಲರ್ಗೆ ಹೋಗೋದೇ ಇಲ್ವಾ?
ಇಲ್ಲ, ಹೋಗುದಿಲ್ಲ ಅಕ್ಕಿ.
ಹಾ, ಎಲ್ಲಿ ಹೋಗ್ಕಳ್ ಮತ್ತೆ?
ಅಕ್ಕಿ ಬೇರೆ ಅದನ್ನ ತಗೊಂಡು ಏನು ಮಾಡಕ್ಕಿ ನೀ? ನಿನಗೇನು ಬೇಕಾಗಿದ್ದು? ನೋಡಲಕ್ಕ ಇದ್ದಿದ್ದಿಲ್ಲ ಅಂತ ಕೇಳ್ತಾಳೆ ಇವಳು.
ನೀನ ಮಾತಾಡಕತ್ತಿ, ನೀನ ಮುಗಿಸು.
ಹಾ
ನನಗೆ ಯಾಕೆ ತರ್ತೀನಿ ನಡಬರಕ? ಸುಮ್ಮನೆ ನಿಂತಿನ ಇಲ್ಲ.
ಗೆಳತಿ
ಹಾ
ಏನು ಎಕ್ಸ್ಟ್ರಾ ಮಾತಾಡಿದ್ರೆ ನೀನು ಏನು ಎಕ್ಸ್ಟ್ರಾ ಪೇಮೆಂಟ್ ಕೊಡೋದಿಲ್ಲ, ಆಟ ಕೊಡ್ತಾರೆ ನಿನಗೆ.
ಗೆಳತಿ, ನೀವ್ ಯಾಕೆ ಊರಿಗೆ ಬಂದಿದ್ದೀರಾ?
ಹಾ ತಿಂಡಿ ಹೆಚ್ಚಾಗಿ ಬಂದೀವಿ ನಾವು. ಹೊರಕ್ಕೆ ಕನ್ಯಾ ಕನ್ಯಾ ಕೊರ ಹುಡುಕಿ ಮದ್ವೆ ಮಾಡ್ತೀವವ್ವ.
ನನಗೂ ವರ ಹುಡ್ಕಕತ್ತು ನಾಲ್ಕು ತಿಂಗಳಾತು, ಒಂದು ವರ ಸೆಟ್ ಆಗ್ತಿಲ್ಲ.
ಹ್ಮ್
ಒಂದು ಒಳ್ಳೆ ವರ ನೋಡಿ ನನ್ನ ಮದ್ವೆ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಮ್ಮ.
ಹಂಗಂದ್ರೆ ನಿಂದ ಇನ್ನೂ ಮದ್ವೆ ಆಗಿಲ್ವಾ?
ಇಲ್ಲ.
ತಲೆ ಕೆಡ್ಸ್ಕೊಬೇಡವ, ಈ ತಿಂಗಳದಾಗ ನಿಂದು ಕತ್ತಲ್ ರಾತ್ರಿ ಫಿಕ್ಸ.
ಏನದು ಕತ್ತಲ್ ರಾತ್ರಿ ಅಂದ್ರೆ?
ದೇವ್ರ ಒಳಗೆ ಹೋಕ್ಕವಲ್ಲವ್ವ.
ದೇವ್ರ ಹೊಳಿಗೆ ಹೋಗ್ತಾವು?
ಹ್ಮ್, ಆ ದೇವ್ರ ಒಳಗೆ ಹೋಕ್ಕವು, ನಮ್ಮ ದೇವ್ರ ಒಳಗೆ ಹೋಗಿ ತೊಳ್ಕೊಂಡ್ ಬರ್ತಾವ.
ಹ್ಮ್ ಹೌದು, ನಿಮ್ ದೇವ್ರ ಯಾಕೆ ತೊಳ್ಕೊಂಡ್ ಬರ್ತಾವು?
ಹೊಡೆದ ದಮ್ ಹಾಕೊಂಡಿರ್ತೀವಿ ನಾವು. ಅದನ್ನ ತಗೊಂಡ್ ಏನ್ ಮಾಡಕ್ಕಿ?
ಗೆಳತಿ, ನನ್ಗೆ ಫುಲ್ ಖುಷಿ ಅಂದ್ರೆ ಖುಷಿ.
ಹಾ, ಓ ಖುಷಿ ಆಯ್ತಾ?
ಹ್ಮ್
ಹಂಗಂದ್ರೆ ನಾನು ಹಿಡ್ಕೊಂಡ್ ಜೋತಿ ಬೀಳು.
ಈಗ ನಾನು ನಿಮ್ ದೇವ್ರ ನೋಡ್ಬೇಕಂದ್ರೆ ಎಲ್ಲಿ ಬರ್ಬೇಕು?
ಹಾ, ಇನ್ನೊಂದ್ ತಾಸು ಬಿಟ್ಟು ಕೇಳೋದನು.
ಎಲ್ಲಿ ಬರ್ಬೇಕು?
ನಮ್ ದೇವ್ರ ನೋಡ್ಬೇಕಂದ್ರೆ ಊರಿಗೆ ನಮ್ದೊಂದು ಓಮಿನ ಐತಿ. ಓಮಿನ ಮಗಳು ಒಂದು ಸಣ್ಣ ಪೆಂಡಲ್ ಹಾಕಿ ಅದ್ರ ಬುಡಕ್ಕೆ ಬಗ್ಗೆ ಹಾಕಿದ್ರೆ ಬೋಂಕೊಂಡ್ ಕಳಿಸ್ತೀವಿ. ನೋಡಲಕ್ಕ, ಏನಾರ ಮಾತಾಡಿದ್ರೆ ಸಿಟ್ಟು ತಿಳ್ಕೊತಾಳೆ.
ಅಲ್ಲ, ನಾನು ಮಾತಾಡಿದ್ರೆ ಯಾಕೆ ಕೋಪ ಬರುತ್ತೆ?
ಗೆಳತಿ ಅವಳು, ಗೆಳತಿ.
ಹ್ಮ್ ಹಾ ಹಾ
ಓಮಿನಿ ಇರುತ್ತಾ? ಪೆಂಡಾಲ್ ಬುಡಕ್ ಬರ್ಬೇಕು. ಏನ್ ಮಾಡ್ತೀರಾ?
ಹೊರ ಕನ್ಯಾ ಕನ್ಯಾ ಕೊಡಿ ಮದುವೆ ಮಾಡ್ತೀವಿ.
ಮಾಡ್ತೀರಾ?
ಹಾ
ಆ, ಬರುವಾಗ ಸಾಮಾನು ಏನಾದ್ರೂ ತರ್ಬೇಕಾ?
ಅಯ್ಯೋ, ನಮ್ಮ ಸಾಮಾನು ನಮ್ಗೆ ಜಗ ಹೋಗಯ್ಯವ, ಎಲ್ಲಿ ಉದುರು ಬಂದ್ರು ಹೊಯ್ಕೊಳಕತ್ತೀನಿ.
ಖುಷಿನೇ ಖುಷಿ.
ಪಾಡ್ರೆ ಹಾ
ಬರ್ಲಾ?
ಹಾ
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನನ್ನ ಮದುವೆ ಸೆಟ್ಟಾಯಿತೀಗ ಬೇಗ.
ಅಲ್ಲ, ಬಸ್ಸು ಮಾಲಕ್ ಡೇಟ್ ಕೊಟ್ಟಿ ಅಂತ ಇಲ್ಲಿ ಇಲ್ಲಿ ಬಂದು ಕೂತ ಬಾ ಅಂತ ಕರೆಯಾಕತ್ರ, ಬಾ ಕಾರ್ ಕಟ್ಟಿ ಕಳ್ಸ್ಯಾರ.
ಕಾರ್ ಕೊಟ್ಟು ಕಳ್ಸ್ಯಾರ.
ಹಾಂ,
ನೀನು ಯಾರೋ ಬ್ಯಾಕ್ ಬರ್ತೀನಿ. ಇವ ಬಾಯಿಲೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು ಇವ್ರು ರಾತ್ರಿ ಬಾ ಅಂತೇಳಿ.
ಹ್ಮ್ ಹ್ಮ್
ಅವ್ರ ಅಣ್ಣ
ಹಾ
ಬರೀ ಕರಿತಾನ, ಕೈಕಾಲು ಒತ್ತಿಸ್ಕೊಂತಾನ, ಹೋಗಂತ ಕಳಿಸಿಬಿಡ್ತಾನ.
ಕೊಡೋದು ಹತ್ತು ಸಾವಿರ ರೂಪಾಯಿ ಎದಕ್ಕೆ ತಿಳ್ಕೊಂಡಿನಿ ಅಷ್ಟೇ ಇದು ಮತ್ತೆ ಎದಕ್ಕೂ ಅಲ್ಲ.
ಕೈಕಾಲು ಒತ್ತಕ
ಈಗ ಮತ್ತೆ ಈಗ ಕೆರೆಯಾಕ ಬಂದನಲ್ಲ, ಕೈ ಕಾಲು ಒತ್ತಕ್ ಬಂದನೋ ಮತ್ತೆ ಎದಕ್ ಕರ್ದನೋ?
ಆಟ ಒಂದು ಕೆಲಸ ನೋಡುದಿಲ್ಲ ಅವನಿಗೆ.
ನೋಡುದಿಲ್ಲ.
ಇಲ್ಲ ಇಲ್ಲ.
ಓ ಏನು?
ರಸಿಕತೆ.
ಓ ಅದು
ಹ್ಮ್, ನಿಮ್ಮ ನಿನ್ ಗಂಡ ಇದ್ದಂಗ ಅವ.
ನನ್ ಗಂಡಿದ್ದಂಗೆ.
ಹೌದು. ಇದು ನೀನಾರ ಏನ ಕೊತ್ತಂಬರಿ ಸುಡಿದ್ದು ಹಾಕೊಂಡ್ ಬಂದೀವಿ, ಗೊತ್ತಾಗೋದಿಲ್ಲ ನೋಡಿ. ಸೇಮ್ ಕೊತ್ತಂಬರಿ ಸೂಡಾಗೈತೆ ನೋಡ.
ಅಕ್ಕ ನಿಂದ ನೋಡು ಪುಂಡಿ ಪಲ್ಯ ಆಗೈತಿ.
ಇದ್ರಾಗ ಏನಾರು ಕಡಿಮೆ ಆಗೈತೇನ್ರಿ? ಹಾ, ಹಂಗಾಗೈತೆ ಹಂಗ. ಹಾ, ಸೂಪರ್ ನಡಿ ನೋಡ. ಹಂಗ ವಾಟಿಕ ಶಾಂಪು ಹಚ್ಚಿನ ಕಣೆ, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನಾರ್ಥವ ಕೂದಲ, ಏನ ಚಂದನಾರ್ಥವ ಕೂದಲ, ನಾ ಬರತೇನಂತ ತೆರೆದಿಟ್ಟಿರ್ತ ಅವಳ ಮನೆಯ ಬಾಗಿಲ, ಅವಳ ಮನೆಯ ಬಾಗಿಲ.